ಹಲೋ, ನಮಸ್ತೆ ಎಲ್ಲರಿಗೂ. ಮೊದಲಿಗೆ ನನ್ನ ಗುರುಗಳಾದ ಪತ್ರೀಜಿಯವರನ್ನು ನೆನೆಯುತ್ತಾ ನಾನು ಇಂದು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾವು ಈ ದಿನ the great spiritual master ಸಂತ ಕಬೀರ್ ದಾಸರ ಬಗ್ಗೆ ತಿಳ್ಕೊಳ್ಳೋಣ. ನಮ್ಮ ಪಿ ಎಂ ಸಿಯಲ್ಲಿ ಅಭಿನವ ಬ್ರಹ್ಮಾನಂದ ಗುರೂಜಿ ಅಂತ ಒಬ್ಬರಿದ್ದಾರೆ. ಅವರು ಈ ಕಬೀರರ ದೋಹೆಗಳನ್ನು ಅಥವಾ ದ್ವಿಪದಿಗಳನ್ನು ತುಂಬ ಚೆನ್ನಾಗಿ ಆಡ್ತಾರೆ. ಡೈಲಿ ಮೆಡಿಟೇಷನ್ ಸೆಷನ್ನಲ್ಲಿ ಅವಾಗವಾಗ ಆಡ್ತಾ ಇರ್ತಾರೆ. ಇದನ್ನ ಕೇಳಿದಾಗ ನನಗೆ ತುಂಬಾ ಇಷ್ಟ ಆಗ್ತಿತ್ತು. ಅದು ಕೇಳ್ತಾ ಕೇಳ್ತಾ ನಿಜವಾಗ್ಲೂ ನಾನೇ ಕಳೆದೋಗ್ತಿದ್ದೆ. ಅವರು ದೋಹೆಗಳನ್ನ ಆಡೋದಲ್ದೇ ಅದರದ್ದು ಮೀನಿಂಗ್ ಸಹ ಹೇಳಿದ್ರು. ಅದನ್ನು ಕೇಳಿದಾಗ ನನಗೆ ಕ ನಿಜವಾಗ್ಲೂ ಇವ್ರ ಬಗ್ಗೆ ತಿಳ್ಕೋಬೇಕು, ಇವ್ರು ತುಂಬ ಮಹಾನ್ ಭಾವರು, ಎಂಥ ಒಂದು ಅಮೋಘ ಜ್ಞಾನವನ್ನು ಇವರು ಹೊಂದಿದ್ದಾರಲ್ವಾ, ಇವ್ರ ಬಗ್ಗೆ ಖಂಡಿತ ತಿಳ್ಕೊಂಡು ನಾನು ಸಹ ನಮ್ಮ ಚಾನಲಲ್ಲಿ ಇವ್ರ ಬಗ್ಗೆ ತಿಳಿಸ್ಬೇಕು ಅಂತ ತುಂಬ ದಿವಸದಿಂದ ಅಂದ್ಕೊಳ್ತಾ ಇದ್ದೆ. ಇವತ್ತಿಗೆ ಆ ಟೈಮ್ ಕೂಡ ಬಂತು ಅಂತ ಹೇಳ್ಬೋದು. ಬನ್ನಿ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಕಬೀರರ ಜನನ ಕಾಶಿಯ ಬಳಿ ಇರುವ ಲಹರ್ತಾರ ಬಳಿ ಆಯಿತು ಅಂತ ಹೇಳ್ತಾರೆ. ಮತ್ತೆ ಇವರು ಪರ್ಟಿಕ್ಯುಲರ್ ಆಗಿ ಇಂಥ ತಂದೆ ತಾಯಿಗೆ ಹುಟ್ಟಿದ್ದು ಅಂತ ಇದುವರೆಗೂ ತಿಳಿದು ಬಂದಿಲ್ಲ. ಈಗ ಸಾಯಿಬಾಬಾ ಇರ್ಬೋದು ಅಥವಾ ಕಬೀರರ್ದಿರ್ಬೋದು, ಇಬ್ರದ್ದು ಸಹ ಜನನ ನಿಗೂಢವಾಗಿ ಆಗಿದೆ. ಮಾನವ ಜನಾಂಗದ ಉದ್ಧಾರಕ್ಕಾಗಿ ಒಂದು ದೇವಲೋಕದಿಂದ ಜನ್ಮ ತಗೊಂಡು ಬಂದಿದ್ದಾರೆ ಅಂತಾನೆ ಹೇಳ್ಬೋದು ಇವರಿಬ್ರು. ಈ ಜನರಲ್ಲಿ ಜಾತಿ, ಧರ್ಮ, ಹ್ಮ್ ಇನ್ನೂ ಕೆಲವು ಕಲಹಗಳು, ಅಜ್ಞಾನ ಜಾಸ್ತಿ ಆದಾಗ ಆ ಟೈಮಲ್ಲಿ ಈ ಸಾಯಿಬಾಬಾ ಇರ್ಬೋದು, ಈ ಕಬೀರರ್ ಇರ್ಬೋದು, ಇಬ್ರು ಸಹ ಜನ್ಮ ತಗೊಂಡು ಬಂದಿದ್ರು. ಪೂರ್ವಿಕರು ಹೇಳೋ ಪ್ರಕಾರ ಈ ಕಬೀರರು ಒಬ್ಬ ಬ್ರಾಹ್ಮಣ ವಿಧವೆಗೆ ಜನಿಸಿದವರು ಅಂತ ಹೇಳ್ತಾರೆ. ನಂತರ ಆ ಬ್ರಾಹ್ಮಣ ವಿಧವೆ ಜನರಿಗೆ ಹೆದರಿ ಆ ಮಗುವನ್ನು ಒಂದು ತೊಟ್ಟಿ ಹತ್ರ ಇಟ್ಟು ಹೋಗ್ಬಿಡ್ತಿ ಹೋಗ್ಬಿಟ್ಟಿರ್ತಾರಂತೆ. ನಂತರ ಇವರನ್ನು ಮುಸಲ್ಮಾನ ದಂಪತಿಗಳು ನೀರು ಮತ್ತೆ ನಿಮ್ಮ ಅಂತ ಇವರ ಹೆಸರು, ಇವರು ಆ ಮಗುವನ್ನು ಕರ್ಕೊಂಡು ಬಂದು ಸಾಕಿದ್ರು.
ಇವರು ವೃತ್ತಿಯಲ್ಲಿ ನೇಕಾರರಾಗಿರ್ತಾರೆ. ಈ ಮುಸಲ್ಮಾನ ದಂಪತಿಗಳು ಆ ಮಗುವನ್ನು ಮನೆಗೆ ಕರ್ಕೊಂಡು ಬಂದು ಸಾಕೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆದರೆ ಅವರ ತೀವ್ರ ಬಡತನದ ಕಾರಣದಿಂದ ಆ ಮಗುಗೆ ವಿದ್ಯಾಭ್ಯಾಸ ಕೊಡಿಸೋದಕ್ಕೆ ಆಗೋದೇ ಇಲ್ಲ. ಕಬೀರರ ಜೀವಿತಾವಧಿ ಏನಂದ್ರೆ ಸಾವಿರದ ನಾನ್ನೂರ ನಲವತ್ತರಿಂದ ಸಾವಿರದ ಐನೂರ ಹದಿನೆಂಟರವರೆಗೂ ಇವರು ಜೀವಿಸಿದ್ರು. ಬಾಲ್ಯದಿಂದನೂ ಅಷ್ಟೇ ಕಬೀರ್ ದಾಸರಿಗೆ ಸ್ಪಿರಿಚುಯಾಲಿಟಿ ಕಡೆಗೆ ತುಂಬಾ ಒಲವಿರುತ್ತೆ. ಅವ್ರಿಗೆ ಹುಟ್ಟು ಸಾವಿನ ರಹಸ್ಯ ತಿಳ್ಕೋಬೇಕು, ದೇವರ ಬಗ್ಗೆ ಇನ್ನೂ ಹೆಚ್ಚಿನ ಅಧ್ಯಯನ ಮಾಡಬೇಕು, ಆಧ್ಯಾತ್ಮದ ಮೂಲ ಅರ್ಥವನ್ನು ತಿಳಿದು ನಾನು ಎಲ್ಲರಿಗೂ ತಿಳಿಸ್ಬೇಕು ಅನ್ನುವುದು ಅವರ ಜಿಜ್ಞಾಸೆ ಆಗಿರುತ್ತೆ. ಇವರು ಮುಸಲ್ಮಾನ ಕುಟುಂಬದಲ್ಲಿ ಹುಟ್ಟಿದ್ರು ಸಹ ಇವರು ರಾಮ ಭಕ್ತರಾಗಿದ್ರು. ಹಾಗಾಗಿ ಇವರಿಗೆ ಎರಡೂ ಧರ್ಮದಲ್ಲಿ, ಹಿಂದೂ ಮುಸಲ್ಮಾನ ಎರಡೂ ಧರ್ಮದಲ್ಲೂ ಸಹ ವಿರೋಧಿಗಳನ್ನ ಎದುರಿಸಬೇಕಾಯಿತು. ಇವ್ರಿಗೆ ಹಿಂದೂ ಧರ್ಮ ಹಾಗೂ ಮುಸಲ್ಮಾನ ಧರ್ಮ ಹೀಗೆ ಭೇದ ಭಾವ ಮಾಡೋದು ಸ್ವಲ್ಪನೂ ಇಷ್ಟ ಇರಲಿಲ್ಲ. ಇವರು ಯಾವಾಗಲೂ ಒಂದೇ ಸಲ ಬದುಕಬೇಕು ಅನ್ನೋದೇ ಇವರ ಜೀವನದ ಮೂಲ ಉದ್ದೇಶವಾಗಿತ್ತು. ಸೊ ಆದ್ರಿಂದ ಇವರು ಹೆಚ್ಚಿನ ಜ್ಞಾನವನ್ನು ಹೊಂದಲು ಎರಡೂ ಧರ್ಮದ ಗುರುಗಳನ್ನು ಆವಾಗವಾಗ ಭೇಟಿ ಮಾಡ್ತಾ ಇರ್ತಾರೆ. ಇದರ ಪರಿಣಾಮವಾಗಿ ಅವರು ಧರ್ಮದ ಬಗ್ಗೆ ಹೆಚ್ಚಿನ ಜ್ಞಾನವನ್ನು ತುಂಬ ಆಳವಾಗಿ ಹೊಂದುತ್ತಾರೆ. ಇವರು ಮುಖ್ಯವಾಗಿ ಶ್ರೀ ಗುರು ರಾಮಾನಂದರ ಶಿಷ್ಯರಾಗಿರ್ತಾರೆ ಹಾಗೂ ಅವರ ಉಪದೇಶಗಳಿಂದ ಇವರು ತುಂಬ ಅಟ್ರಾಕ್ಟ್ ಆಗ್ತಾರೆ. ಅಂದರೆ ಅವರ ಉಪದೇಶಗಳು ಇವರು ಇವರ ಮನವನ್ನು ಮುಟ್ತಾ ಇರುತ್ತೆ. ಅವ್ರ ಮನಸ್ಸಲ್ಲಿ ಇನ್ನೂ ಹೆಚ್ಚಿನ ಒಂದು ಕ್ರೇಜ್ ಉಂಟು ಮಾಡ್ತಾ ಇರುತ್ತೆ. ಇನ್ನೂ ನಾನು ಹೆಚ್ಚೆಚ್ಚು ತಿಳ್ಕೋಬೇಕು, ಇಂತಹ ಒಂದು ಮಹತ್ತರವಾದ ಜ್ಞಾನ ಈ ಆಧ್ಯಾತ್ಮದಲ್ಲಿ ಅಡಗಿದೆ ಅಂತ ಅವ್ರ ಮನಸ್ಸಲ್ಲಿ ಆಸೆ ಹುಟ್ಟುತ್ತಾ ಇರುತ್ತೆ. ಒಂದು ಮಾಹಿತಿಯ ಪ್ರಕಾರ ಇವರು ಮದುವೆಯಾಗಿ ಇಬ್ಬರು ಗಂಡ್ಮಕ್ಳನ್ನು ಹೊಂದಿದ್ದರು ಅಂತ ಹೇಳ್ತಾರೆ. ಇವರು ವೃತ್ತಿಯಲ್ಲಿ ನೇಕಾರ ವೃತ್ತಿನೇ ಆರಿಸ್ಕೊಳ್ತಾರೆ. ಸೊ ಅವರ ಮುಸಲ್ಮಾನ ತಂದೆ ತಾಯಿಗಳು, ಸಾಕಿದ ತಂದೆ ತಾಯಿಗಳು ಇರ್ತಾರಲ್ಲ, ಅವ್ರ ವೃತ್ತಿನೇ ಇವರು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ. ತುಂಬ ಆಳವಾದ ತಾತ್ವಿಕ ಚರ್ಚೆಗಳಿಂದ ಇವರು ಹೆಚ್ಚಿನ ಜ್ಞಾನವನ್ನು ಹೊಂದಿ ಇವರು ತಾನು ತಿಳಿದ ಜ್ಞಾನವನ್ನು ಪ್ರವಚನಗಳ ಮೂಲಕ ಬೇರೆಯವ್ರಿಗೂ ತಿಳಿಸೋದಕ್ಕೆ ಪ್ರಯತ್ನ ಪಡ್ತಾರೆ. ಕ್ರಮೇಣ ಕಬೀರರ ಪ್ರವಚನಗಳು ತುಂಬ ಜನನ ಅಟ್ರಾಕ್ಟ್ ಮಾಡುತ್ತೆ. ಒಂದು ಕಡೆ ಹಿಂದೂಗಳನ್ನ ಅಟ್ರಾಕ್ಟ್ ಮಾಡಿದ್ರೆ ಇನ್ನೂ ಕೆಲವು ಕಡೆ ಮುಸಲ್ಮಾನರನ್ನು ಸಹ ಅಟ್ರಾಕ್ಟ್ ಮಾಡುತ್ತೆ. ಆದ್ರಿಂದ ಎಷ್ಟೋ ಜನ ಹಿಂದೂ ಮುಸಲ್ಮಾನರಿಬ್ಬರೂ ಸಹ ಇವರ ಶಿಷ್ಯರು ಆಗ್ತಾರೆ.
ಈ ಶಿಷ್ಯರನ್ನು ಆ ಊರಿನ ಜನರೆಲ್ಲ ಕಬೀರನ ಪಂಥದವರು ಅನ್ನೋ ಹೆಸರಿಂದ ಕರೀತಾ ಇರ್ತಾರೆ. ಕಬೀರರ್ಗೆ ಓದು ಬರಹ ಬರ್ದೇ ಇರೋ ಕಾರಣದಿಂದ ಅವರು ತಮ್ಮ ಶಿಷ್ಯರ ಮೂಲಕ ತಮ್ಮ ಎಷ್ಟೋ ಉಪದೇಶಗಳನ್ನು ಬರೆಸಿದ್ದಾರೆ. ಅವರ ಇನ್ನೂ ಹೆಚ್ಚಿನ ಉಪದೇಶಗಳನ್ನು ವಿಜಕ್ ಅನ್ನೋ ಬುಕ್ಕಲ್ಲಿ ಸಂಯೋಜಿಸಿದ್ದಾರೆ. ಈ ಕಬೀರರು ತಾವು ಪಡೆದ ಆಧ್ಯಾತ್ಮಿಕ ಜ್ಞಾನವನ್ನು ತಮ್ಮ ದೋಹೆಗಳ ಮೂಲಕ ಜನಗಳಿಗೆ ತಿಳಿಸ್ತಾ ಬಂದಿದ್ದಾರೆ. ದೋಹೆಗಳು ಅಂದ್ರೆ ಮತ್ತೇನಿಲ್ಲ, ಅದು ಎರಡು ಸೆಂಟೆನ್ಸ್ ಇರೋ ಒಂದು ಚಿಕ್ಕ ಕವನ ಅಂತ ಹೇಳ್ಬೋದು, ಅಥವಾ ದ್ವಿಪದಿ ಅಂತಾನೂ ಸಹ ಹೇಳ್ಬೋದು. ಈ ದೋಹೆಗಳಲ್ಲಿ ತುಂಬಾ ಸರಳವಾಗಿ ಎಂಥ ಅನ್ಎಜುಕೇಟೆಡ್ಸ್ಗೂ ಸಹ ಅರ್ಥ ಆಗಬೇಕು ಆ ರೀತಿಯಲ್ಲಿ ಈ ದೋಹೆಗಳ ಮೂಲಕ ಅವರು ತಮ್ಮ ಆಧ್ಯಾತ್ಮಿಕ ಜ್ಞಾನವನ್ನು ಸಾರ್ತಾ ಬಂದಿದ್ದಾರೆ. ಈ ಕಬೀರರನ್ನು ಅವರ ದೋಹೆಗಳ ಮೂಲಕನೇ ತುಂಬಾ ಪ್ರಖ್ಯಾತರಾದವರು ಅಂತ ಹೇಳ್ಬೋದು. ಕಾರಣ ಇಷ್ಟೇ, ಅವರ ದೋಹೆಗಳು ಎಲ್ಲರನ್ನೂ ಅಟ್ರಾಕ್ಟ್ ಮಾಡ್ತಿತ್ತು, ಎಲ್ಲರ ಹಾರ್ಟು ಸಹ ಟಚ್ ಆಗ್ತಿತ್ತು. ಆದ್ರಿಂದ ಅದ್ ಆ ದೋಹೆಗಳ ಒಳ ಅರ್ಥ ಪ್ರತಿಯೊಬ್ಬ ಮನುಷ್ಯನಿಗೂ ಅದು ಕೇಳ್ದವ್ರಿಗೆ ಒಂಥರ ಮನ ಮುಟ್ಟುವಂತೆ ಇರ್ತಿತ್ತು. ಸೊ ಇವುಗಳ ಮೂಲಕನೇ ಅವರು ತುಂಬಾ ಖ್ಯಾತಿಯನ್ನು ಹೊಂದ್ತಾರೆ. ಈ ಸೌತ್ ಸೈಡ್ ನಾವು ಹೇಗೆ ಸಾಯಿಬಾಬನ್ನ ಆರಾಧಿಸ್ತೀವೋ ನಾರ್ತ್ ಸೈಡು ಹಾಗೇನೆ ಇದೇ ರೀತಿ ಕಬೀರರನ್ನ ಆರಾಧನೆ ಮಾಡ್ತಾರೆ. ಕಬೀರರ ಕೆಲವು ಮುಖ್ಯವಾದ ಬೋಧನೆಗಳನ್ನು ನಾವು ನೋಡ್ ತಿಳಿದುಕೊಳ್ಳೋಣ. ಅವರ ಮೊದಲನೇ ಬೋಧನೆ ಏನಂದ್ರೆ, ಪ್ರತಿಯೊಂದು ಜೀವಿಯನ್ನು ಪ್ರತಿಯೊಬ್ಬರನ್ನು ಸಹ ಪ್ರೀತಿಯಿಂದ ಕಾಣುವುದು. ಇಡೀ ಮಾನವ ಜಾತಿಯನ್ನು ಬಂಧಿಸುವ ಏಕೈಕ ಮಾರ್ಗ ಒಂದು ಇದೆ ಅಂತ ಎಂದಾದ್ರೆ ಅದು ಕೇವಲ ಈ ಪ್ರೀತಿ ಮಾತ್ರ ಅಂತ ಇವರು ಒತ್ತಿ ಒತ್ತಿ ಹೇಳ್ತಾ ಇದ್ರು. ಆದ್ರಿಂದ ಇವರು ಎರಡೂ ಧರ್ಮದ ಆಚರಣೆಗಳು ಹಾಗೂ ಸಂಪ್ರದಾಯಗಳು ಕೆಲವನ್ನೆಲ್ಲ ಇವರು ವಿರೋಧ ಮಾಡ್ತಿದ್ರು. ಎರಡನೇದಾಗಿ ಇವರು ಭಕ್ತಿ ಮಾರ್ಗವನ್ನು ಪ್ರತಿನಿಧಿಸ್ತಾ ಇದ್ರು. ಇವರು ಯಾವ ತರವಾದ ನಂಬಿಕೆಯನ್ನು ಇಟ್ಕೊಂಡಿದ್ರು ಅಂದ್ರೆ, ಯಾರದೇ ಒಬ್ಬರಲ್ಲಿ ತೀವ್ರವಾದ ಭಕ್ತಿ ಅಥವಾ ಪ್ರೀತಿ ಅನ್ನೋದು ಅವರನ್ನ ಉನ್ನತ ಸಾಧನೆಗೆ ಕರೆದೊಯ್ಯುತ್ತದೆ ಅನ್ನೋದು ಇವರ ವಾದವಾಗಿತ್ತು. ಇವರು ಯಾವುದೇ ಮನುಷ್ಯನಿಗೆ ಹೃದಯದಲ್ಲಿ ಪರಿಶುದ್ಧವಾದ ಪ್ರೀತಿ ಹಾಗೂ ಹಾಗೂ ಅಚಲವಾದ ಭಕ್ತಿ ಇದೆರಡು ಇದ್ರೆ ಸಾಕು, ಬೇರೆ ಯಾವ ಆಚರಣೆಯನ್ನು ಮಾಡೋದು ಬೇಕಿಲ್ಲ ಅಂತ ಇವ್ರು ಹೇಳ್ತಾ ಇದ್ರು. ಆದ್ರಿಂದ ಎಲ್ಲರೂ ಈ ಭಕ್ತಿ ಮಾರ್ಗವನ್ನ ಫಾಲೋ ಮಾಡಿ ಅಂತ ಇವರು ಸಲಹೆ ಕೊಡ್ತಾ ಇದ್ರು. ನೆಕ್ಸ್ಟ್ ಮೂರನೆಯದಾಗಿ ಇನ್ನು ದೇವ್ರ ವಿಷಯಕ್ಕೆ ಬಂದ್ರೆ ಇವರು ಎಲ್ಲ ದೇವರನ್ನು ಪೂಜೆ ಪೂಜೆ ಮಾಡ್ತಿದ್ರು. ಹಿಂದೂ ಧರ್ಮದ ದೇವರುಗಳನ್ನು ಮಾಡ್ತಾ ಇದ್ರು ಹಾಗೂ ಮುಸಲ್ಮಾನ ದೇವರನ್ನು ಸಹ ಇವರು ನಂಬ್ತಾ ಇದ್ರು. ಒಟ್ನಲ್ಲಿ ಇವರು ಏನ್ ಹೇಳ್ತಾ ಇದ್ರು ಅಂದ್ರೆ, ಸರ್ವಾಂತರ್ಯಾಮಿಯಾದ ದೇವರು ಇರುವುದು ಒಂದೇ, ಮತ್ತೊಂದಿಲ್ಲ ಅಂತ ಇವರು ಹೇಳ್ತಾ ಇದ್ರು. ದೇವರನ್ನು ಇವರು ಈ ರೀತಿ ಹೇಳ್ತಾ ಇದ್ರು, ಏನಂದ್ರೆ ದೇವ್ರಿಗೆ ಯಾವುದೇ ರೂಪ ಇಲ್ಲ, ಇರೋದು ಒಂದು ಬೆಳಕಿನ ರೂಪವಷ್ಟೇ, ಆ ಒಂದು ಜ್ಯೋತಿಯನ್ನೇ ನಾವು ಪೂಜಿಸ್ಬೇಕು ಅಂತ ಇವ್ರು ಹೇಳ್ತಾ ಇದ್ರು. ಮತ್ತೆ ಇನ್ನೂ ಒಂದು ಮಾತು ಹೇಳ್ತಾ ಇದ್ರು, ಈ ದೇವರನ್ನು ಕೇವಲ ಭಕ್ತಿ ಹಾಗೂ ಪ್ರೀತಿಯಿಂದ ಮಾತ್ರನೇ ಪೂಜಿಸ್ಬೇಕು ಅಂತ ಇವ್ರು ಹೇಳ್ತಾ ಇದ್ರು. ನೆಕ್ಸ್ಟ್ ನಾಲ್ಕನೇದು ಏನಂದ್ರೆ, ಇವರು ಗುರುವನ್ನು ಆ ದೇವರ ಅವತಾರ ಅಂತಾನೆ ನಂಬಿದ್ರು. ಯಾಕಂದ್ರೆ ಇವ್ರ ಜೀವನದಲ್ಲಿ ಗುರುವಿನ ಪ್ರವೇಶ ಆದ್ಮೇಲೆ, ಅಂದ್ರೆ ರಾಮಾನಂದ ಗುರುಗಳ ಪ್ರವೇಶ ಆದ್ಮೇಲೆ ಇವರ ಜೀವನದ ದಿಕ್ಕೇ ಬದಲಾಯಿತು. ಇವರ ಜೀವನದ ಮೂಲ ಉದ್ದೇಶ ಇವರಿಗೆ ಅರಿವಾಯಿತು. ಆದ್ರಿಂದ ಇವರಿಗೆ ಇವರು ಗುರುವಿಗೆ ಮಹತ್ತರವಾದ ಸ್ಥಾನವನ್ನೇ ಕೊಡ್ತಾರೆ. ಇವರು ಗುರುವಿನ ಸಂಪರ್ಕಕ್ಕೆ ಬಂದಾಗ ಇವರ ಅಂತರ್ಜ್ಞಾನ ಅನ್ನೋದು ಹೆಚ್ಚಾಯಿತು. ಅಂದ್ರೆ ಇನ್ನರ್ ಜರ್ನಿ, ಆತ್ಮಾವಲೋಕನ ಇದೆಲ್ಲ ಅವ್ರಿಗೆ ತುಂಬ ಈಸಿಯಾಗಿ ಅರ್ಥ ಆಗ್ತಾ ಹೋಯ್ತಂತೆ. ಕಬೀರ್ ಕಬೀರರು ಅವರ ದ್ವಿಪದಿಗಳಲ್ಲೂ ಸಹ ಗುರುವಿಗೆ ಮಹತ್ತರವಾದ ಸ್ಥಾನವನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಒಂದು ಎಕ್ಸಾಂಪಲ್ ಇಲ್ಲಿ ನೋಡೋಣ. ಗುರು ಮತ್ತು ಗೋವಿಂದ ಇಬ್ಬರು ನನ್ನ ಮುಂದೆ ಇದ್ದಾರೆ, ನಾನು ಯಾರಿಗೆ ಮೊದಲು ಗೌರವ ಕೊಡಲಿ? ಇದು ಮೊದಲನೇ ಲೈನು.
ನಾನು ಗುರುವಿಗೆ ಮೊದಲು ಗೌರವ ಸಲ್ಲಿಸುತ್ತೇನೆ, ಏಕೆಂದರೆ ಅವರ ಮೂಲಕ ನಾನು ಗೋವಿಂದನನ್ನು ಅರಿತುಕೊಂಡೆ. ಇದು ಎರಡನೇ ಲೈನು. ಇವರ ದ್ವಿಪದಿಗಳಲ್ಲಿ ಎರಡೆರಡೇ ಲೈನ್ ಇರುತ್ತೆ. ಸೊ ಎರಡೆರಡು ಲೈನ್ ಮೂಲಕನೇ ಅವರು ಆಧ್ಯಾತ್ಮದ ಸಾರವನ್ನು ತಿಳಿಸ್ತಾ ಹೋಗಿದ್ದಾರೆ. ಈ ದೋಹೆಗಳು ಅಥವಾ ದ್ವಿಪದಿಗಳು ತುಂಬಾ ಓದ್ದವರೇ ತಿಳಿದು ಅರ್ಥ ಮಾಡ್ಕೋಬೇಕಂತ ಏನಿಲ್ಲ. ಅಂದ್ರೆ ಸಾಮಾನ್ಯ ಜನರಿಗೂ ಸಹ ಇದು ತುಂಬಾ ಬೇಗ ಅರ್ಥ ಆಗುತ್ತೆ. ನೆಕ್ಸ್ಟ್ ಐದನೇದು ಏನಂದ್ರೆ, ಇವರ ಒಂದು ಉಪದೇಶಗಳಲ್ಲಿ ಆತ್ಮಕ್ಕೆ ಸಂಬಂಧಿಸಿದ ವಿಚಾರಗಳು ತುಂಬಾ ಪ್ರಾಮುಖ್ಯತೆಯನ್ನು ಪಡೆದುಕೊಳ್ತಾ ಇದ್ವು. ಅಂದ್ರೆ ಆತ್ಮಕ್ಕೆ ಸಂಬಂಧಪಟ್ಟ ವಿಷಯಗಳನ್ನೇ ಅವರು ತುಂಬಾ ಸವಿಸ್ತಾರವಾಗಿ ಜನಗಳಿಗೆ ಹೇಳ್ತಾ ಇದ್ರು. ಅಂದ್ರೆ ಇವರು ಆತ್ಮಜ್ಞಾನಕ್ಕೆ ತುಂಬಾ ಪ್ರಾಮುಖ್ಯತೆಯನ್ನು ಕೊಡ್ತಾ ಇದ್ರು. ಅವರು ತಿಳ್ಕೊಂಡಿದ್ರು ಎಲ್ಲ ವಸ್ತುಗಳ ಸೃಷ್ಟಿ ಅಥವಾ ನಾಶ ಪ್ರತಿಯೊಂದು ಆತ್ಮದಿಂದನೇ ಆಗ್ತಾ ಇದೆ ಅನ್ನೋ ಒಂದು ಸತ್ಯನ ಅವರು ಅರ್ಥ ಮಾಡ್ಕೊಂಡಿದ್ರು. ಇವರು ಆತ್ಮಜ್ಞಾನವನ್ನು ಮೋಕ್ಷ ಹೊಂದುವುದಕ್ಕೆ ಇರುವ ಏಕೈಕ ಮಾರ್ಗ ಅಥವಾ ಅಂತಿಮ ಮಾರ್ಗವೆಂದರೆ ಅದು ಕೇವಲ ಆತ್ಮಜ್ಞಾನವನ್ನು ಹೊಂದುವುದು ಎಂದು ಹೇಳ್ತಾ ಇದ್ರು. ಬರೀ ಆತ್ಮಜ್ಞಾನ ಹೊಂದೋದಲ್ಲ, ಅದನ್ನ ಇಂಪ್ಲಿಮೆಂಟ್ ಸಹ ಮಾಡ್ಕೋಬೇಕು. ನಮ್ಮ ಲೈಫಲ್ಲಿ ನಾವು ಇಂಪ್ಲಿಮೆಂಟ್ ಮಾಡಿಕೊಂಡು ಆ ದಾರಿಯಲ್ಲಿ ಸಾಗಿದಾಗ ನಮಗೆ ಮುಕ್ತಿ ಅನ್ನೋದು ದೊರೆಯುತ್ತದೆ ಅಂತ ಇವರು ಹೇಳ್ತಾ ಬಂದರು. ಇವರು ಈ ವಿಷಯನ ಹೋಲಿಕೆ ಕೊಟ್ಟು ಹೇಳ್ತಾ ಇದ್ರು. ಅದೇನಂದ್ರೆ, ಈಗ ಹಸುಗಳು ತರಾವರಿ ಕಲರ್ಗಳಲ್ಲಿ ಇರುತ್ತೆ, ಆದರೆ ಅದರಿಂದ ಬರೋ ಹಾಲು ಮಾತ್ರ ಬಿಳಿಯಾಗಿ ಇರುತ್ತೆ ಅಂತ ಇವರು ತುಂಬ ಚೆನ್ನಾಗಿ ಉದಾಹರಣೆ ಮೂಲಕ ಹೇಳ್ತಾ ಇದ್ರು. ಈ ರೀತಿ ತುಂಬ ಸುಲಭವಾಗಿ ಜನರಿಗೆ ಏಕತ್ವದ ಮಹತ್ವವನ್ನು ಸಾರ್ತಾ ಇದ್ರು. ನೆಕ್ಸ್ಟ್ ಆರನೇ ಉಪದೇಶ ಏನಂದ್ರೆ, ಅವರು ಈ ಪ್ರಪಂಚವನ್ನು ನಶ್ವರ ಅಥವಾ ಅಶಾಶ್ವತ ಅಂತ ಹೇಳ್ತಾ ಇದ್ರು. ಅಂದ್ರೆ ಈ ಪ್ರಪಂಚದಲ್ಲಿರುವ ಪ್ರತಿಯೊಂದು ವಸ್ತುವೂ ಸಹ ತಾತ್ಕಾಲಿಕವಾಗಿದೆ, ಅಂದ್ರೆ ಯಾವುದು ಪರ್ಮನೆಂಟ್ ಅಲ್ಲ, ಎಲ್ಲದಕ್ಕೂ ಒಂದು ಎಂಡ್ ಅನ್ನೋದು ಇದ್ದೇ ಇದೆ. ಅದರಲ್ಲಿ ಕ್ರಿಮಿ, ಕೀಟ, ಪ್ರಾಣಿಗಳು, ಮರಗಳು, ಪರ್ವತಗಳು, ಮನುಷ್ಯ, ಹೀಗೆ ಪ್ರತಿಯೊಂದು ಅಷ್ಟೇ ಒಂದಲ್ಲ ಒಂದಿನ ನಶಿಸೋಗ್ತವೆ. ಸೊ ಆದ್ರಿಂದ ಯಾವುದೇ ಒಂದು ಸಾವಿಗೂ ಸಹ ದುಃಖಿಸ್ಬೇಡಿ ಅಂತ ಇವರು ಹೇಳ್ತಾ ಇದ್ರು. ಇಲ್ಲಿ ಏನಂದ್ರೆ ನಮ್ಮಲ್ಲಿರುವ ಆತ್ಮ ಮತ್ತು ಆ ದೈವ ಇದೆರಡೇ ಸತ್ಯ. ಸೊ ನಾವೆಲ್ಲ ಒಂದೇನೆ. ಆ ದೈವತ್ವವನ್ನು ಹೊಂದಿ ಈ ಭೂಮಿಯ ಮೇಲೆ ಬಂದಿದ್ದವರೇ, ದೇಹಧಾರಿಗಳಾಗಿ ಬಂದಿದ್ದೀವಿ ಅಷ್ಟೇ. ಆದರೆ ಆ ದೇಹ ನಶಿಸೋದ್ಮೇಲೆ ನಮ್ಮಲ್ಲಿರುವ ಆತ್ಮನೂ ಸಹ ಆ ದೈವವನ್ನೇ ಸೇರೋದು. ಆದ್ರಿಂದ ನಮ್ಮ ಆತ್ಮವಷ್ಟೇ ಶಾಶ್ವತವೆಂದು ಇವರು ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಕಬೀರರ ಏಳನೇ ಸಂದೇಶವು ಅವರು ಮೋಕ್ಷದ ಬಗ್ಗೆ ಉಪದೇಶ ಮಾಡಿದ್ದಾರೆ. ಮೋಕ್ಷ ಅಂದರೆ ಅದು ನಿರ್ಭಯತ್ವದ ಸ್ಥಿತಿ ಅಂತ ಇವರು ಹೇಳ್ತಾ ಇದ್ದಾರೆ. ಅಂದರೆ ಹುಟ್ಟು ಸಾವಿನಿಂದ ಬಿಡುಗಡೆ ಹೊಂದಿ ಆ ಆತ್ಮ ಈ ಬ್ರಹ್ಮಾಂಡದಲ್ಲಿ ಲೀನ ಆಗುತ್ತೆ. ಒಂದು ಯಾವುದೇ ಭಯವಿಲ್ಲದ ಸ್ಥಿತಿಯನ್ನು ಈ ಒಂದು ಆತ್ಮ ಹೊಂದುತ್ತದೆ. ಆ ಪರಮಾತ್ಮನಲ್ಲಿ ಇದು ಲೀನ ಆಗುತ್ತೆ ಅಂತ ಇವರು ಹೇಳ್ತಾ ಇದ್ದಾರೆ. ಇವರು ಅದನ್ನ ಇಲ್ಲಿ ಒಂದು ಎಕ್ಸಾಂಪಲ್ ಕೊಡೋದ್ರ ಮೂಲಕ ಹೇಳ್ತಾ ಇದ್ದಾರೆ. ಏನಂದ್ರೆ ಇಲ್ಲಿ ಒಂದು ಪಾತ್ರೆಯಲ್ಲಿ, ಒಂದು ಸಣ್ಣ ತೂತಿರೋ ಪಾತ್ರೆಯಲ್ಲಿ ಇವರು ಒಂದು ನೀರು ತುಂಬಿಸಿರ್ತಾರಂತೆ. ಒಂದು ಲೋಟದಲ್ಲಿ ಅಥವಾ ಒಂದು ಪಾತ್ರೆಯಲ್ಲಿ ನೀರು ತುಂಬಿಸಿರ್ತಾರೆ. ಅದನ್ನ ಒಂದು ಪ್ಲೇಸಲ್ಲಿ ಇಡ್ತಾರೆ. ಆ ನೀರು ಸ್ವಲ್ಪ ಸ್ವಲ್ಪನೇ ಆಚೆ ಬರ್ತಾ ಬರ್ತಾ ಅದು ಈ ಬ್ರಹ್ಮಾಂಡನ ಸೇರುತ್ತೆ. ಅದೇ ರೀತಿ ನಮ್ಮ ಫಿಸಿಕಲ್ ಬಾಡಿಲೂ ಸಹ ಈ ಪ್ರೆಸೆಂಟ್ ಇರೋ ಆತ್ಮ ನಾವು ದೇಹತ್ಯಾಗ ಮಾಡಿದಾಗ ಈ ದೇಹದಿಂದ ಆಚೆ ಬಂದು ಈ ಬ್ರಹ್ಮಾಂಡದಲ್ಲಿ ವಿಲೀನ ಆಗುತ್ತೆ ಅಂತ ಇವ್ರು ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಎಂಟನೇದಾಗಿ ಇವರು ಮೂರ್ತಿ ಪೂಜೆನ ವಿರೋಧ ಮಾಡ್ತಿದ್ರು. ಇವರು ಕೇವಲ ದೇವ್ರನ್ನ ತಮ್ಮ ಭಕ್ತಿ ಹಾಗೂ ಪ್ರೀತಿ ಭಾವದಿಂದ ಮಾತ್ರನೇ ಪೂಜೆ ಮಾಡ್ತಿದ್ರು. ಜನಗಳಿಗೂ ಸಹ ಇವರು ಇದನ್ನೇ ಬೋಧನೆ ಮಾಡಿದ್ದಾರೆ. ಭಕ್ತಿಯಿಂದ ಒಂದೇ, ಕೇವಲ ಮೂರ್ತಿ ಪೂಜೆಗಳನ್ನ ಮಾಡ್ಕೊಂಡು ಕೂತ್ಕೊಂಡು ಭಕ್ತಿ ಇಲ್ದೇನೆ ಇರಬೇಡಿ ಅಂತ ಇವರು ಹೇಳ್ತಾ ಇದ್ದಾರೆ. ನಮ್ಮ ಮನಸ್ಸಿನಲ್ಲಿ ಅಥವಾ ನಮ್ಮ ಬುದ್ಧಿಯಲ್ಲಿ ಒಂದು ಶುದ್ಧೀಕರಣ ಆಗಬೇಕು ಅಂದರೆ ಈ ದೇವಸ್ಥಾನಕ್ಕೆ ಹೋಗಬೇಕು ಅಥವಾ ಮಸೀದಿಗೆ ಹೋಗ್ಬೇಕು ಅನ್ನೋ ಅವಶ್ಯಕತೆ ಇರೋದಿಲ್ಲ. ಅದು ನಾವು ಪರಿವರ್ತನೆ ಅನ್ನೋದು ನಮ್ಮ ಮನಸ್ಸಲ್ಲಿ ಆಗಬೇಕು. ಕೇವಲ ಮಸೀದಿ ಅಥವಾ ದೇವಸ್ಥಾನಕ್ಕೆ ಹೋಗೋದ್ರಿಂದ ನಾವು ಶುದ್ಧೀಕರಣ ಆಗ್ತೀವಿ ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಇವರು ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಕೊನೆಯದಾಗಿ ಅವರ ಉಪದೇಶ ಜನರನ್ನು ಉದ್ದೇಶಿಸಿ ಹೇಳಿದ್ದಾರೆ. ಅದೇನಂದ್ರೆ, ಓ ಜನರೇ, ನೀವು ಕಷ್ಟದ ಸಮಯದಲ್ಲಿ ಮತ್ತು ದುಃಖದ ಸಮಯದಲ್ಲಿ ಮಾತ್ರ ದೇವರನ್ನ ಪ್ರಾರ್ಥಿಸ್ತೀರಾ ಅಥವಾ ಜ್ಞಾಪಿಸ್ಕೊಳ್ತೀರಾ, ಆದರೆ ಸಂತೋಷದ ಸಮಯದಲ್ಲಿ ದೇವರನ್ನ ಸ್ಮರಿಸೋದೇ ಇಲ್ಲ. ಯಾರು ಸಂತೋಷದ ಸಮಯದಲ್ಲಿ ಹಾಗೂ ಆನಂದದ ಸಮಯದಲ್ಲಿ ಆ ದೇವರನ್ನ ನೆನೆಸ್ತಾರೆ, ಅವ್ರಿಗೆ ದುಃಖ ಅನ್ನೋದು ಕಾಡೋದೇ ಇಲ್ಲ ಅಂತ ಇವ್ರು ಹೇಳ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಇದು ಸತ್ಯನೂ ಸಹ ಹೌದು. ನಾವು ಪ್ರತಿಯೊಂದು ಕ್ಷಣ, ಪ್ರತಿಯೊಂದು ನಿಮಿಷನೂ ಆ ದೈವ ಪ್ರಜ್ಞೆಯೊಂದಿಗೇನೆ ಜೀವನ ಮಾಡಬೇಕು. ಸುಖ ಬಂದಾಗ ಹಿಗ್ಗೋದು, ಕಷ್ಟ ಬಂದಾಗ ಕುಗ್ಗೋದು ಇದಾಗಬಾರ್ದು. ಪ್ರತಿಯೊಂದು ಕ್ಷಣದಲ್ಲೂ ನಾವು ಸಮಚಿತ್ತತೆಯಿಂದ, ಶಾಂತಿಯಿಂದ ಇರೋದನ್ನ ಕಲ್ತ್ಕೋಬೇಕು. ಆ ಒಂದು ಸ್ಥಿತಿಯನ್ನ ನಾವು ತಲುಪಬೇಕು. ಅದು ಒಂದು ಸ್ಥಿತಿ ಅಂತಾನೆ ಹೇಳ್ಬೋದು. ನಾವು ಇರಬೇಕು ಅಂದ ತಕ್ಷಣ ಇರೋಕ್ಕಾಗೋದಿಲ್ಲ. ಆ ಸ್ಥಿತಿ ತಲುಪಿದಾಗ ನಾವು ಖಂಡಿತ ಇರೋಕ್ಕಾಗುತ್ತೆ. ಆ ಒಂದು ಸ್ಥಿತಿನ ಸಾಧನೆ ಮೂಲಕ ನಾವು ಪಡ್ಕೋಬೇಕು. ಕೊನೆಯದಾಗಿ ನಾವು ಕಬೀರರ ದೋಹೆ ಮೂಲಕನೇ ಮುಕ್ತಾಯ ಮಾಡೋಣ. ಆ ಒಂದು ದ್ವಿಪದಿ ಅಥವಾ ದೋಹೆ ಹೇಗಿದೆ ಅಂದ್ರೆ, ಓ ಅನ್ವೇಷಕನೇ, ನೀನು ನನ್ನನ್ನು ಎಲ್ಲಿ ಹುಡುಕುತ್ತೀಯಾ? ಎಲ್ಲಿ ಹುಡುಕ್ತಾ ಇದೀಯಾ? ಈಗೋ ನಾನು ಇಲ್ಲೇ ಪಕ್ಕದಲ್ಲಿದ್ದೇನೆ. ಎರಡೇ ಲೈನು, ಎರಡೇ ಲೈನ್ ಮೂಲಕ ಅವರು ತಮ್ಮ ಸಂದೇಶವನ್ನು ಹೇಳ್ತಾ ಹೋಗಿದ್ದಾರೆ. ಅದೇ ದೋಹೆಗಳು. ಇಂಥ ದೋಹೆಗಳು ತುಂಬಾ ಇದೆ. ಆ ಮುಂದಿನ ಎಪಿಸೋಡ್ಗಳಲ್ಲಿ ಖಂಡಿತವಾಗ್ಲೂ ತಿಳ್ಕೊಳ್ಳೋಣ. ಈಗ ಇದೊಂದ್ರದ್ದು ನೋಡ್ಕೊಳ್ಳೋಣ, ಈಗ ಏನಿದೆ ಇದ್ರ ಮೀನಿಂಗ್ ಅಂತ. ನಾನು ಅವ್ರು ಹೇಳ್ತಾ ಇರೋದು, ನಾನು ದೇವ್ರ ದೇವರು ಹೇಳ್ತಾ ಇರೋ ಥರ ಇದು. ದೇವಸ್ಥಾನದಲ್ಲಾಗಲಿ ಅಥವಾ ಮಸೀದಿಯಲ್ಲಾಗಲಿ ಕಮ್ ಅಥವಾ ಕೈಲಾಸದಲ್ಲಾಗಲಿ ಇಲ್ಲ, ಯಾವುದೇ ವಿಧಿವಿಧಾನಗಳಲ್ಲೂ ಇಲ್ಲ, ಆಚರಣೆಗಳಲ್ಲೂ ಇಲ್ಲ, ಅಥವಾ ಯೋಗ ಪರಿತ್ಯಾಗಗಳಲ್ಲೂ ಸಹ ನಾನು ಇಲ್ಲ. ನೀನು ನಿಜವಾಗ್ಲೂ ಸತ್ಯ ಪರಿಶೋಧಕನಾಗಿದ್ರೆ ನೀನು ನನ್ನನ್ನು ಹುಡುಕು ಅಂತ ಆ ದೈವ ಜನರಿಗೆ ಹೇಳೋ ಥರ ಇದು ಆ ರೀತಿ ಇದೆ. ಅವ್ರು ಹೇಳ್ತಾ ಇದ್ದಾರೆ, ನೀನು ನಿಜವಾಗ್ಲೂ ಸತ್ಯದ ಅನ್ವೇಷಕನಾಗಿದ್ರೆ, ಅಂದ್ರೆ ಆ ದೇವರನ್ನ ಕಾಣಬೇಕು ಅನ್ನೋ ಹಸಿವು ನಮ್ಮ ಒಳಗೆ ಅಚಲವಾಗಿ ಇದ್ದಾಗ ನಾವು ಒಂದು ನಿಮಿಷದಲ್ಲಿ ನಾವು ಅವನ್ನ ಕಾಣ್ಬೋದು ಅಂತ ಇವ್ರು ಹೇಳ್ತಾ ಇದ್ದಾರೆ.
ಅವ್ರು ಹೇಳ್ತಾ ಇದ್ದಾರೆ, ಎಲ್ಲ ಉಸಿರಿನ ಕೆಳಗೆ ಆ ದೇವರು ಇದ್ದಾನೆ, ಎಲ್ಲರ ಉಸಿರಲ್ಲಿ ಆ ದೇವರು ನೆಲೆಸಿದ್ದಾನೆ ಅಂತ ನಮ್ಮ ಉಸಿರಿನ ಮಹತ್ವವನ್ನು ಸಾರಿ ಹೇಳಿದ್ದಾರೆ. ಫೈನಲಿ ಇದು ನಾವು ಧ್ಯಾನ ಸ್ಥಿತಿಗೆ ತಲುಪಿದಾಗ ಒಂದು ಆ ಸಮಾಧಿ ಸ್ಥಿತಿಯಲ್ಲಿ ಅಥವಾ ನಿರ್ವಾಣ ಸ್ಥಿತಿಯಲ್ಲಿ ಆ ದೇವರನ್ನು ಖಂಡಿತವಾಗ್ಲೂ ನಾವು ಕಾಣ್ಬೋದು ಅನ್ನೋದು ಇದರ ಅರ್ಥ. ಈ ಕಬೀರರ ದೋಹೆಗಳು ಕೇಳ್ತಾ ಇದ್ರೆ ಇನ್ನೂ ಕೇಳ್ಬೇಕು ಕೇಳ್ಬೇಕು ಅನ್ಸುತ್ತಲ್ವಾ? ಎಷ್ಟು ಅದ್ಭುತವಾಗಿದೆ, ಎಷ್ಟು ಸಿಂಪಲ್ ಆಗಿ ಸಾಮಾನ್ಯ ಜನರಿಗೆ ತಿಳಿಸಿದ್ದಾರೆ ಇವರು. ಖಂಡಿತವಾಗ್ಲೂ ನಿಜವಾಗ್ಲೂ ಇವರು ಮಹಾನ್ ಸಂತ ಅಂತಾನೆ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಇವತ್ತಿಗಿಷ್ಟಲ್ಲಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ದೋಹೆಗಳನ್ನು ತಿಳ್ಕೊಳ್ಳೋಣ, ಅದ್ರ ಮೀನಿಂಗು ಸಹ ತಿಳ್ಕೊಳ್ಳೋಣ. ಓಕೆ, ಧನ್ಯವಾದಗಳು. ಯಾರು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನೋಡಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ, ಧನ್ಯವಾದಗಳು, ಬಾಯ್.